ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾರವರ ವಿಶೇಷ ಸಂದೇಶ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೂ ಗುರುವಾರ ನಂತರದ ದಿನಗಳಲ್ಲೂ ಯಾರೇ ಈ ಒಂದು ವಿಡಿಯೋನ ನೋಡಿದ್ರು ಅವ್ರಿಗೂ ಕೂಡ ಇದು ಅನ್ವಯವಾಗುತ್ತದೆ. ಇವತ್ತಿನ ಸಂದೇಶ ಸಾಯಿ ಕೃಪೆ ಅಂದರೆ ಭಕ್ತಾನುಗ್ರಹಕರ್ತಾಯ ನಮಃ. ಭಕ್ತರಿಗೆ ಏನು ಕೃಪೆ ತೋರಿಸ್ತಿದ್ದಾರೆ ಬಾಬಾ, ಏನು ಅನುಗ್ರಹ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಾಯಿಬಾಬಾರವರು ನಿಮ್ಮ ಶ್ರದ್ಧೆ, ಪ್ರೀತಿ, ನಂಬಿಕೆಯನ್ನು ಅವರಿಗೆ ಅರ್ಪಿಸಲು ಕೇಳ್ತಾ ಇದ್ದಾರೆ. ಹಾಗೆ ಮಾಡಿದಾಗ ಅವರ ಅನುಗ್ರಹವು ನಿಮ್ಮ ಮೇಲೆ ಹರಿಯುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಆಹಾರ ಮತ್ತು ಬಟ್ಟೆಯ ಕೊರತೆಗಳು ಎಂದಿಗೂ ನೀವು ನೋಡುವುದಿಲ್ಲ. ಸಾಯಿಬಾಬಾರವರು ನಿಮ್ಮ ಕಾಳಜಿಯನ್ನು ವಹಿಸುತ್ತಾರೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಅವರ ಅನುಗ್ರಹವು ಭಕ್ತರ ಕಲ್ಯಾಣಕ್ಕಾಗಿ ಹರಿಯುತ್ತದೆ. ಬಾಬಾರವರ ಇಚ್ಛೆ ಏನಂತಂದರೆ ಪ್ರತಿ ಕ್ಷಣ ನೀವು ಸಾಯಿ ಸಾಯಿ ಅಂತ ಜಪ ಮಾಡಬೇಕು ಅಂತ ಅವರು ಆಸೆ ಪಡ್ತಿದ್ದಾರೆ. ನೀವು ಯಾರ ಜೊತೆನಾದರೂ ಮಾತಾಡ್ರಿ, ಸಾಯಿಬಾಬಾರವರ ಬಗ್ಗೆನೇ ಮಾತಾಡಬೇಕು ಅಂತ ಆಸೆ ಮಾಡ್ತಿದ್ದಾರೆ ಬಾಬಾ. ಚಿಕ್ಕ ಮಗುವಿನ ಥರ ನಿಮ್ಮ ಪ್ರೀತಿನ ಬಯಸ್ತಿದ್ದಾರೆ ಬಾಬಾ. ನೀವು ಸಂಪೂರ್ಣ ಹೃದಯದಿಂದ ಬಾಬಾರವರನ್ನು ನೋಡೋಕೆ ನೀವು ಸ್ಟಾರ್ಟ್ ಮಾಡಿದ್ರಿ ಅಂದರೆ ಅವರು ನಿಮ್ಮನ್ನು ಸಂಪೂರ್ಣವಾದ ಹೃದಯದಿಂದ ನೋಡಿ ನಿಮ್ಮ ಆಸೆಯನ್ನು ಪೂರೈಸುತ್ತಾರೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದ ಅಂಶಗಳಲ್ಲಿ ಆತನ ಕೃಪೆಯನ್ನು ನೀವು ಕಾಣುತ್ತೀರಿ. ಕಷ್ಟದ ಸಮಯದಲ್ಲಿ ಆತನು ನಿಮಗಾಗಿ ಒಂದು ಮಾರ್ಗವನ್ನು ತೆರೆಯುತ್ತಾನೆ. ನಿಮ್ಮ ಪ್ರೀತಿಯ ಮೂಲಕ ಸಾಯಿಬಾಬಾರವರ ಹೆಚ್ಚಿನ ಕೃಪೆಯನ್ನು ನೀವು ಆಹ್ವಾನಿಸಿಕೊಳ್ಳುತ್ತೀರಿ. ಸಾಯಿಯು ಈ ಒಂದು ಸಂದೇಶವನ್ನು ನಿಮಗಾಗಿ ತಂದಿರುವುದರಿಂದ ಎಂದಿಗೂ ಅವನು ನಿಮ್ಮ ಕೈಯನ್ನು ಬಿಡುವುದಿಲ್ಲ ಎಂಬುದನ್ನು ನೆನಪಿಡಿ. ಒಂದು ಕ್ಷಣ ಯೋಚಿಸಿ, ನಿಮ್ಮ ಜೀವನದಲ್ಲಿ ಹಲವಾರು ಬಾರಿ ವಿಷಯಗಳು ಸರಿಯಾಗಿ ನಡೆಯಲಿಲ್ಲ ಮತ್ತು ನೀವು ನಿರಾಶೆಗೊಂಡಿದ್ದೀರಿ ಅಲ್ಲವೇ? ಆದರೆ ಅದು ಸಾಯಿಯ ಕೃಪೆಯಿಂದ ಹೇಗೆ ನಿಮ್ಮ ಪರವಾಗಿ ನಡೆಯಿತು ಎಂದು ಆ ಅದ್ಭುತ ಘಟನೆಯನ್ನು ಸಹ ನೀವು ನೆನಪಿನಲ್ಲಿ ಉಳಿಸಿಕೊಳ್ಳಬಹುದಲ್ಲವೇ? ಕೊನೆಯಲ್ಲಿ ಏನೇ ನಡೆದರೂ ಅದು ನಿಮ್ಮ ಅತ್ಯುನ್ನತ ಹಾಗೂ ಅತ್ಯುತ್ತಮ ಒಳಿತಿಗಾಗಿಯೇ ಆಗಿತ್ತು ಎಂಬುದು ಸಾಯಿ ಕೃಪೆಯಾಗಿದೆ. ಸಾಯಿ ಕೃಪೆಯಲ್ಲಿ ಜೀವಿಸಿ, ಸಾಯಿ ಕೃಪೆಯನ್ನು ಆನಂದಿಸಿ, ಸಾಯಿ ಕೃಪೆಯನ್ನು ಅನುಭವಿಸಿ. ನೀವು ಸ್ಥಿರವಾಗಿ ಸಿದ್ಧರಿಲ್ಲದ ಕಾರಣ ತುಂಬಾ ಸಮಯವನ್ನು ವ್ಯರ್ಥ ಮಾಡಿದ್ದೀರಿ. ನಿಮ್ಮ ಪ್ರೀತಿ ಮತ್ತು ನಂಬಿಕೆಯನ್ನು ಅವನಲ್ಲಿ ಇರಿಸಿ ಪ್ರಯತ್ನ ಮಾಡಿ ನೋಡಿ, ಅವನ ಕೃಪೆಯಿಂದ ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಎಂದು. ನಮ್ಮ ಜೀವನದಲ್ಲಿ ನಾವು ಕಷ್ಟಗಳಿಂದ ಮುಕ್ತಿ ಹೊಂದಲು ನಾವು ಸಾಯಿಬಾಬಾರವರಿಗೆ ಪ್ರೀತಿ, ನಂಬಿಕೆಯನ್ನು, ಬೆಳಕನ್ನು ಕೊಟ್ಟಾಗ ಅವರು ನಮಗೆ ಆಶೀರ್ವಾದದ ಮೂಲಕ ಕೃಪೆ ತೋರಿ ನಮ್ಮ ಜೀವನವನ್ನು ಬೆಳಗಿಸುತ್ತಾರೆ. ಒಂದು ಕೋಣೆಯಲ್ಲಿ ಕತ್ತಲಿದ್ದಾಗ ನಾವು ಬೆಳಕು ಬರಲು ಕಿಟಕಿಯನ್ನಾದರೂ ತೆರೆಯುತ್ತೇವೆ ಅಥವಾ ಲೈಟನ್ನಾದರೂ ಆನ್ ಮಾಡ್ತೀವಿ. ಹಾಗೆ ನಮ್ಮ ಜೀವನವನ್ನು ನಾವು ಬೆಳಗಿಸಿಕೊಳ್ಳಬೇಕಂದರೆ ಸಾಯಿಬಾಬಾರವರಿಗೆ ನಾವು ಭಕ್ತಿಯನ್ನು ಕೊಟ್ಟರೆ ಅವರು ನಮಗೆ ಪ್ರೀತಿಯ ಕೃಪೆಯನ್ನು ಕೊಟ್ಟು ನಮ್ಮ ಜೀವನವನ್ನು ಉದ್ಧರಿಸುತ್ತಾರೆ. ಸಾಯಿಯು ಹೇಳುತ್ತಿದ್ದಾರೆ, ಅವರೇ ನಿಮ್ಮ ತಂದೆ, ತಾಯಿ, ಪೋಷಕ, ನಿಮ್ಮ ನೋವನ್ನು ಕಡಿಮೆ ಮಾಡುವ ನಾಯಕ.
ನಿಮ್ಮ ಮನದಿಚ್ಛೆಯನ್ನು ಪೂರೈಸುವ ಸಹಾಯಕ. ನಿನ್ನ ಮನಸ್ಸಿನ ಆಸೆಯಂತೆ ನಿನ್ನ ಮದುವೆ ನಿಶ್ಚಯಗೊಳ್ಳುತ್ತದೆ. ನಿನ್ನ ಮನಸ್ಸಿನ ಇಚ್ಛೆಯಂತೆ ನಿನಗೆ ಮಗುವಿನ ಜನನವಾಗುತ್ತದೆ. ಯಾವ ಅಡೆತಡೆಗಳು ಬಂದರೂ ನಾನು ನಿನ್ನೊಂದಿಗಿರುವುದರಿಂದ ನಿನ್ನ ಮನೆ ಕಟ್ಟಿಸುವ ಆಸೆಯೂ ಸಹ ಈಡೇರುತ್ತದೆ. ನಿನ್ನ ವ್ಯವಹಾರದಲ್ಲಿ ಹಣದ ಕೊರತೆಯಾಗದೆ ನೀನು ನಿನ್ನ ಜೀವನದಲ್ಲಿ ಸಮೃದ್ಧಿಯು ನೆಲೆಸಲು ನಾನು ನಿನಗೆ ಬೆನ್ನೆಲುಬಾಗಿರುತ್ತೇನೆ. ಯಾವಾಗಲೂ ಪ್ರಯತ್ನದಲ್ಲಿರು. ನಿನ್ನ ಪ್ರಯತ್ನಕ್ಕೆ ನಾನು ಬೆನ್ನೆಲುಬಾಗಿರುತ್ತೇನೆ. ನಿನ್ನ ಶ್ರಮಕ್ಕೆ ನಾನು ಅತ್ಯುತ್ತಮವಾದ ಪ್ರತಿಫಲವನ್ನು ನೀಡುತ್ತೇನೆ. ನಿನ್ನ ಈ ತಾಳ್ಮೆಗೆ ನಾನು ಮನಸೋತು ನಿನಗೆ ಅನುಗ್ರಹಿಸುತ್ತಿದ್ದೇನೆ. ಇದಾಗಿದೆ ನನ್ನ ಮಗುವೆ, ನನ್ನ ಪ್ರೀತಿಯ ಕೃಪೆಯು. ಈ ನನ್ನ ಪ್ರೀತಿಯ ಕೃಪೆಯನ್ನು ನೀನು ನಂಬಿಕೆಯಿಂದ ಸ್ವೀಕರಿಸು, ನಿನಗೆ ಒಳ್ಳೆಯದಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಸಾಯಿಬಾಬಾರವರ ಕೃಪೆ ಹಾಗೂ ಸಂದೇಶ. ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡುವ ಮೂಲಕ ಇವತ್ತಿನ ಸಂದೇಶವನ್ನು ನೀವು ಪಡೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಓಂ ಸಾಯಿರಾಮ್.